ತುಂಬಾ ಒಳ್ಳೆಯವರಪ್ಪ, ಬಹಳ ಮುಗ್ಧ ಮನಸ್ಸಿನವರು.
ಓಹೋ,
ಅವರಿಗೆ ನಾನು ಅಂದ್ರೆ ಪಂಚ ಪ್ರಾಣಪ್ಪ ಅವರಿಗೆ.
ನೋಡಮ್ಮ, ಈಗಿನ ಕಲಿಯುಗ ತುಂಬಾ ಕೆಟ್ಟ ಹೋಗಿದೆ. ನಿಮ್ಮಂತಹ ಹೆಣ್ಮಕ್ಳಾದವರು ಮದುವೆ ಆಗೋದ್ರಲ್ಲಿ ಆ ಗಂಡನ ಮೇಲೆ ಇಟ್ಟುವ ಪ್ರೀತಿ, ಪ್ರೇಮ, ವಿಶ್ವಾಸ ಎಷ್ಟೇ ಇಟ್ಟರೂ ಕೂಡ ಒಂದೊಂದು ಸಾರಿ ಅದು ವ್ಯರ್ಥವಾಗ್ತದಮ್ಮ, ವ್ಯರ್ಥವಾಗ್ತದೆ. ನೋಡು, ದಿನ ಬೆಳಗಾದ್ರೆ ಸಾಕು ನೂರಾರು ಜನ ಹೆಣ್ಮಕ್ಳು ಬಾಳ ಹಾಳಾಗ್ತಿರೋದನ್ನ ನಾವೆಲ್ಲರೂ ನೋಡ್ತಾನೇ ಇದ್ದೀವಿ. ಪೇಪರ್ಗಳಲ್ಲಿ, ಟಿವಿಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಸುದ್ದಿ ಕೇಳ್ತಾನೆ ಇರ್ತೀವಿ. ಅಷ್ಟೇ ಯಾಕಮ್ಮ, ನಾನು ನ್ಯಾಯಾಧೀಶನಾಗಿದ್ದಾಗ ಇಂಥ ಹಲವಾರು ಕೇಸ್ಗಳನ್ನ ಹ್ಯಾಂಡಲ್ ಮಾಡ್ತೀನಮ್ಮ. ಅದಕ್ಕಾಗಿ ಆ ಶಾಂತೇಶನ ಒಂದು ನಾನು ಪರೀಕ್ಷೆ ಮಾಡ್ತೀನಿ. ಆ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಮಾತ್ರ ನಾನು ನಿನ್ನ. ನಮಸ್ಕಾರ ಯಜಮಾನ್ರೆ. ನಮಸ್ಕಾರ, ಬನ್ನಿ ಬನ್ನಿ. ಹೌದು, ಶಾಂತೇಶ್ ಅಂದ್ರೆ ನೀವೇ ತಾನೇ?
ಹಾ ಹೌದಪ್ಪ, ಇವರೇ ಶಾಂತೇಶ್ ಅಂತ. MA first rank ನಲ್ಲಿ ಪಾಸ್ ಆಗಿದ್ದಾರೆ. ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ನೀನ್ ಸುಮ್ಮನೆ ರಮ್ಮ, ನಾನು ಪ್ರಶ್ನೆ ಕೇಳಿದ್ದು ಈ ಶಾಂತೇಶ್ನನ್ನ. ಆ ಮಿಸ್ಟರ್ ಶಾಂತೇಶ್, ನಿಮ್ಮ ಬಗ್ಗೆ ನಾನು ತುಂಬಾ ಕೇಳಿದ್ದೀನಿ. ನೀವು ಒಳ್ಳೆ ಬರಹಗಾರಂತೆ, ಸಾಹಿತಿಗಳಂತೆ, ಮೇಲಾಗಿ ಪ್ರೆಸ್ ರಿಪೋರ್ಟರ್ ಅನ್ನೋದು ಕೂಡ ನಾನು ಬಲ್ಲೆ. ಅಷ್ಟೇ ಯಾಕೆ, ನೀನು ದಿನಾಲು ಬರೆದ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿರುವಂತಹ ಕತೆ, ಕವನ, ಕವಿತಾ, ಕಾದಂಬರಿಗಳನ್ನೆಲ್ಲ ಓದಿ ಚೆನ್ನಾಗಿ ಇಷ್ಟಪಟ್ಟಿದ್ದೀನಿ. ಅಷ್ಟೇ ಯಾಕೆ, ದಿನನಿತ್ಯದ ವಾಸ್ತವಿಕ ವಿಷಯದ ಬಗ್ಗೆ ನೀನು ಮಾಡುವ ಆರ್ಟಿಕಲ್ ಅಂತೂ ತುಂಬಾ ಮೆಚ್ಚುಗೆಯಾಗಿದೆಯಪ್ಪ, ತುಂಬಾ ಮೆಚ್ಚುಗೆಯಾಗಿದೆ.
ಯಜಮಾನ್ರೆ, ನನ್ನ ಸಾಹಿತ್ಯಕ್ಕೆ ಚೈತನ್ಯ ನಿಮ್ಮಂತ ಹಿರಿಯರ ಮಾರ್ಗದರ್ಶನ ನನಗೆ ಸದಾಕಾಲ ಬೇಕು. ಅಂದ ಹಾಗೆ ನನ್ನನ್ನ ಇಲ್ಲಿಯವರೆಗೆ ಬರ್ಲಿಕ್ಕೆ ಹೇಳಿದ್ರಂತಲ್ಲ, ಕಾರಣ ಏನು ಅಂತ ಕೇಳ್ಬೋದೆ?
ಕಾರಣ ಏನು ಅಂತ ನಾನೀಗ ಹೇಳ್ತೀನಪ್ಪ. ಆದರೆ ನಾನೀಗ ಕೇಳುವ ಪ್ರಶ್ನೆಗೆ ನೀನು ಸರಿಯಾದ ಉತ್ತರ ಕೊಡಬೇಕು, ಅರ್ಥವಾಯ್ತೆ?
ಅದೇನು ಕೇಳಿ ಯಜಮಾನ್ರೆ.
ನೀವು ನನ್ನ ಮಗಳನ್ನ ತುಂಬಾ ಪ್ರೀತಿ ಮಾಡ್ತಿದ್ದೀರಂತೆ. ನನ್ನ ಮಗಳು ಕೂಡ ನಿಮ್ಮನ್ನೇ ಮೆಚ್ಚಿದಾಳಂತೆ. ಹೀಗಂತ ನನ್ನ ಮಗಳು ಹೇಳ್ತಾ ಇದ್ದಾಳೆ. ಆದರೆ ಇದಕ್ಕೆ ನಿಮ್ಮ ಸಹಮತಿ ಇದೆಯೋ?
ಅಂದರೆ ನಿಮ್ಮ ಮಾತಿನ ಅರ್ಥ?
ಅರ್ಥ very simple man, very simple. ನೇರವಾಗಿ ನಿನ್ನ ಯೋಗ್ಯತೆ ಬಗ್ಗೆ ವಿಚಾರ ಮಾಡ್ತಾ ಇದ್ದೀನಿ. ಹೌದು, ನಿನ್ನ ತಂದೆ ತಾಯಿಗಳು ಇದ್ದಾರೋ ಅಥವಾ?
ಯಜಮಾನ್ರೆ, ನನಗೆ ತಂದೆ ತಾಯಿ ಇಬ್ಬರು ಇಲ್ಲ. ನನಗೆ ಒಬ್ಬಳು ತಂಗಿ ಮಾತ್ರ ಇದ್ದಾಳೆ ಯಜಮಾನ್ರೆ.
ಹೋಗ್ಲಿ, ನಿಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ಏನಾದರೂ ಬ್ಯಾಂಕ್ ಬ್ಯಾಲೆನ್ಸ್, ಬಂಗ್ಲೆ, ಕಾರು ಇತ್ಯಾದಿ ಇತ್ಯಾದಿ ಇದೆಯೋ?
ಯಜಮಾನ್ರೆ, ನೀವು ನನ್ನನ್ನು ಅಪಹಾಸ್ಯ ಮಾಡ್ತಾ ಇಲ್ಲ ತಾನೆ?
No mister, no.
ನಿನ್ನ ಬಗ್ಗೆ ಈ ಅಪಹಾಸ್ಯ ಮಾಡುವ ಅವಶ್ಯಕತೆ ನನಗಿಲ್ಲ. ನೇರ ನೇರವಾಗಿ ನನ್ನ ನಿನ್ನ ಯೋಗ್ಯತೆ ಬಗ್ಗೆ ವಿಚಾರ ಮಾಡ್ತಾ ಇದ್ದೀನಿ. ಹೌದು, ನಿನ್ನ ಹೊಟ್ಟೆ ಪಾಡಿಗಾಗಿ ಏನಾದರೂ ಒಂದು ಉದ್ಯೋಗ ವ್ಯಾಪಾರ ಅಂತ ಇದೆಯೋ ಅಥವಾ ಸರ್ಕಾರಿ ನೌಕರಿ ಇದೆಯೋ?
ಯಜಮಾನ್ರೆ, ಸರ್ಕಾರಿ ನೌಕರಿಗಾಗಿ ಸಾಕಷ್ಟು ಪ್ರಯತ್ನ ಪಟ್ಟೆ, ಆದ್ರೆ ಅದು ಫಲಿಸಲಿಲ್ಲ. ನನಗಿರೋ ಈಗ ಖಾಸಗಿ ಕಂಪನಿಯಲ್ಲಿ ನನಗೆ ತೃಪ್ತಿ ಆಗುವಷ್ಟು ಸಂಬಳ ಇದೆ ಅಷ್ಟೇ.
ಅಂದ್ರೆ ಇದುವರೆಗೂ ನಾನು ಕೇಳುವ ಯಾವೊಂದು ಪ್ರಶ್ನೆಗೂ ಸರಿಯಾದ ಉತ್ತರ ಬರಲಿಲ್ಲ. ಮಿಸ್ಟರ್ ಶಾಂತೆ, ತಿಪ್ಪೆ ಮೇಲೆ ಮಲಗಿರುವ ನಾಯಿಯನ್ನ ಕರೆದುಕೊಂಡು ಉಪ್ಪರಿಗೆ ಮೇಲೆ ಮಲಗಿಸಿದರೆ ಅದು ನಿಮ್ಮ ದೃಷ್ಟಿಯಲ್ಲಿ ಸರಿ ಕಾಣುವುದೇ?
ಅಪ್ಪ, ದಯವಿಟ್ಟು ತಾವು ಈ ರೀತಿ.
ನೀನು ಸುಮ್ಮನೆ ರಮ್ಮ, ನಾನು ಅರ್ಥಬದ್ಧವಾಗಿ ಮಾತಾಡ್ತಾ ಇದ್ದೀನಿ. ಮಿಸ್ಟರ್ ಶಾಂತೆ, ಯಾಕೆ ಯಾಕೆ ಸುಮ್ಮನೆ ಬಿಟ್ರಿ? ಹೇಳಿಪ್ಪ, ಹೇಳಿ, ಏನಾದರೂ ಉತ್ತರ ಕೊಡಿ.
ಮಿಸ್ಟರ್ ಲಕ್ಷ್ಮಣ್ ರಾಯ್, ನೀವು ನನ್ನ ಘನತೆಯನ್ನ ಅಳೆಯುವುದಕ್ಕೆ ಇಲ್ಲಿಯವರೆಗೆ ಕರೆಸಿದ್ದೀರಾ? ನೋಡಿ, ಈ ಪ್ರಶ್ನೆಯನ್ನ ನೀವು ಕೇಳಿದಿರಿ ಅಂತ ನಾನು ಸುಮ್ಮನೆ ಇದ್ದೀನಿ. ಮತ್ತೆ ಬೇರೆ ಯಾರಾದ್ರೂ ಕೇಳಿದ್ರೆ ಅಲ್ಲೇ ಸರಿಯಾದ ಉತ್ತರವನ್ನ ಕೊಟ್ಟು ಬರ್ತಾ ಇದ್ದೆ. ನೋಡಿ, ನೀವೊಬ್ಬ ಮುಖ್ಯ ನ್ಯಾಯಾಧೀಶರಾಗಿ ಕೆಲಸ ಮಾಡಿದಿರಿ. ಮನೆಗೆ ಬಂದ ಅತಿಥಿಗಳಿಗೆ ಈ ರೀತಿ ಅವಮಾನ ಮಾಡುತ್ತಾ ನಿಮ್ಮ ಮನಸ್ಸಾಕ್ಷಿಯನ್ನಾದರೂ ಕೇಳಿಕೊಳ್ಳಿ, ಇದು ಸರಿನಾ ಅಂತ.
ಯಾಕೆ ಶಾಂತೇಶ್, ಇಷ್ಟಕ್ಕೆ ಕೋಪ ಮಾಡಿಕೊಂಡ್ರೆ ಹೇಗೆ ಆ? ನಮ್ಮಂತ ಕೋಟ್ಯಾಧೀಶರ ನೆರಳಿಗೆ ನಿಲ್ಲಲು ಯೋಗ್ಯತೆ ಇಲ್ಲದವ ನೀನು. ಆಕಾಶದಲ್ಲಿ ಮಿನುಗುವ ನಕ್ಷತ್ರ ಎಲ್ಲಿ, ಕತ್ತಲಲ್ಲಿ ಹೊಳೆಯುವ ಮಿನುಕು ಹುಳ ಎಲ್ಲಿ, ಅದರ ವ್ಯತ್ಯಾಸ ಅರಿಯದ ಅಜ್ಞಾನಿ ನೀನು. ಒಪ್ಪತ್ತಿನ ಕೂಲಿಗೂ ಪರದಾಡುವ ಬಡ ಭಿಕಾರಿ ನೀನು. ಅಂದ ಮೇಲೆ ನಮ್ಮಂತ ಕೋಟ್ಯಾಧೀಶರ ಹೆಣ್ಣು ಮಗಳ ಮೇಲೆ ಕಣ್ಣಾಕ್ತೀಯಲ್ಲ, ಅದು ನಿನ್ನ ಮನಸ್ಸಾಕ್ಷಿ ಒಪ್ಪುವುದೇನು?
<laughs> ಓಹೋ, ಇದಾ ವಿಷಯ. ನೋಡಿ ಸರ್, ನಿಮ್ಮ ಆಸ್ತಿ, ಅಂತಸ್ತು, ಹಣ, ಐಶ್ವರ್ಯ ಎಲ್ಲ ನೀವೇ ಇಟ್ಕೊಳ್ಳಿ. ನಾನು ಪದ್ಮವರನ್ನ ಪ್ರೀತಿಸ್ತಾ ಇರೋದು ನಿಮ್ಮ ಆಸ್ತಿಯನ್ನು ಅಪಹರಿಸುವುದಕ್ಕಾಗಿ ಅಲ್ಲ, ನನ್ನ ಅವಳ ಪವಿತ್ರ ಪ್ರೇಮ ಬಂಧನಕ್ಕಾಗಿ.
ಹೌದಪ್ಪ, ಶಾಂತೇಶ್ ಹೇಳ್ತಿರೋ ಮಾತು ಸತ್ಯವಿದೆ. ಅಪ್ಪ, ಶಾಂತೇಶನನ್ನ ನಾನು ಮನಸಾರೆ ಪ್ರೀತಿಸಿದ್ದೇನೆ. ನನಗೆ ಬೇಕಾದವರನ್ನ ಈ ಮನೆ ಕರೆಸಿ ನೀವು ಈ ರೀತಿ ಅವಮಾನ ಮಾಡ್ತೀರಿ ಅಂತ ನಾನು ಕನಸಲ್ಲೂ ಭಾವಿಸಿರ್ಲಿಲ್ಲ. ಈ ಮನೆಗೆ ಅವರನ್ನ ಕರೆಸಿದ್ನಲ್ಲ, ತಪ್ಪು ನಂದಪ್ಪ, ನಂದು. ಕ್ಷಮಿಸಪ್ಪ, ನನ್ನ ಕ್ಷಮಿಸು.
ಈಗಲಾದ್ರೂ ನಿಮಗೆ ಅರ್ಥವಾಯ್ತೆ ಕಾಗೆ ಮತ್ತು ಕೋಗಿಲೆಗಿರುವ ವ್ಯತ್ಯಾಸ ಏನು ಅಂತ?
ಕಾಗೆ ಕೋಗಿಲೆಗಳ ಅರ್ಥವನ್ನು ನೀವಿನ್ನೂ ಅರಿತಿಲ್ಲ ಅಂತ ಕಾಣುತ್ತೆ. ಕಾಗೆ ಕೆಟ್ಟ ಪಕ್ಷಿ ಆದರೂ ಕೋಗಿಲೆಗೆ ಜನ್ಮ ನೀಡುವ ಮಹತ್ ಕಾರ್ಯವನ್ನು ಕಾಗೆ ಪಡೆದುಕೊಂಡಿದೆ. ನೋಡಿ, ನೀವೇನೇ ನನ್ನನ್ನು ಹೀಯಾಳಿಸಿ ಮಾತನಾಡಿದ್ರು ನನ್ನ ಪದ್ಮಾಳ ಪ್ರೇಮಕ್ಕೆ ಬೆಲೆ ಕಟ್ಟಲು ಎಂದಿಗೂ ಸಾಧ್ಯವಿಲ್ಲ.
ಓಹೋ, ಇಷ್ಟೊಂದು ಪವಿತ್ರವಾಗಿದೆಯೇ ನಿಮ್ಮ ಪ್ರೇಮ? ಆ? ಬರ್ತೀನಿ. ಹಲೋ ಡಾಕ್ಟರ್ ಶಾಂತೇಶ್, ನೀನು ಇಡೀ ಜೀವನ ಪೂರ್ತಿ ದುಡಿದರೂ ಕೂಡ ಗಳಿಸಲಾರದಷ್ಟು ಹಣ ಈ ಬ್ಯಾಗ್ನಲ್ಲಿ ತುಂಬಿದ್ದೀನಿ. ಇವತ್ತಿನಿಂದಲೇ ನನ್ನ ಮಗಳನ್ನು ಮರೆತು ಬಿಟ್ಟು ಈ ಹಣ ತೆಗೆದುಕೊಂಡು ನಿನ್ನ ಜೀವನ ಕಟ್ಕೋ. ತೊಲಗು ಇಲ್ಲಿಂದ.
ಹಣ.
ಅಪ್ಪ, ಸಾಕು, ನಿಲ್ಲಿಸು ನಿನ್ನ ದೊಡ್ಡ ಸ್ಥಿತಿಯನ್ನ. ಏನಪ್ಪ, ನನ್ನ ಶಾಂತೇಶ್ ನೀವು ಕೊಡೋ ಹಣಕ್ಕೆ ಆಸೆ ಪಡ್ತಾರೆ ಅನ್ಕೊಂಡಿದೀಯಾ? ಖಂಡಿತವಾಗಿಯೂ ಇಲ್ಲ ಅಪ್ಪ. ನಿನ್ನ ಮಗಳ ಭವಿಷ್ಯ ನಿನಗೆ ಎಷ್ಟು ಮುಖ್ಯನೋ ನನ್ನ ಶಾಂತೇಶನ ಭವಿಷ್ಯ ನನಗೆ ಅಷ್ಟೇ ಮುಖ್ಯ. ಈ ನನ್ನ ಜೀವ ಇರುವವರೆಗೂ ನಾನು ಪ್ರೀತಿಸೋದು ಶಾಂತೇಶನನ್ನೇ. ಮದುವೆ ಅಂತ ಆದ್ರೆ ಅದು ಶಾಂತೇಶನನ್ನೇ ಮಾತ್ರ. ಇದು ಸತ್ಯ.
ಅದು ಯಾವ ಜನ್ಮದಲ್ಲೂ ಸಾಧ್ಯವಿಲ್ಲ. ಲೇ ಶಾಂತೇಶ, ಈ ಬ್ಯಾಗ್ ತೆಗೆದುಕೊಂಡು ಹೋಗ್ತೀಯೋ ಅಥವಾ?
ಹಣ, ಹಣ ತುಂಬಿದ ಬ್ಯಾಗು. ನೋಡಿ ಮಿಸ್ಟರ್ ಲಕ್ಷ್ಮಣ್ ರಾಯ್, ನೀವು ಹಣ ತುಂಬಿದ ಬ್ಯಾಗನ್ನು ನನಗೆ ಕೊಡಬಹುದು, ಆದ್ರೆ ಗುಣ ತುಂಬಿದ ಬ್ಯಾಗನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಈ ಬ್ಯಾಗಿನಲ್ಲಿರೋ ಹಣನ ಗಳಿಸೋದೇನು ದೊಡ್ಡ ಮಹತ್ವ ಅಲ್ಲ. ಮನುಷ್ಯ ತನ್ನ ಮರ್ಯಾದೆ ಬಿಟ್ಟು ನಿಂತರೆ ಸಾಕು ಸಾಕು, ಈ ಗಳಿಸಬಹುದು ಈ ಹಣ. ಒಂದು ಹೆಣ್ಣು ತನ್ನ ಶೀಲದ ಹಂಗನ್ನು ತೊರೆದು ನಿಂತರೆ ಸಾಕು, ಗಳಿಸಬಹುದು ಈ ಹಣ. ಆದರೆ ಗುಣ ತುಂಬಿದ ಇಂಥ ಸದ್ಗುಣ ಹೆಣ್ಣನ್ನು ಪಡೆಯಬೇಕಾದರೆ ನಾನು 10 ಜನ್ಮ ಎತ್ತಿ ಬರಬೇಕು. ನೋಡಿ, ಉಪ್ಪರಿಗೆಯಲ್ಲಿರುವ ಅರಸ ದಾಳಿಂಬೆಗೆ, ತಿಪ್ಪೆಯಲ್ಲಿ ಬೆಳೆದಿರುವ ದಾಳಿಂಬೆಗೆ ಆಸೆ ಪಟ್ಟನಂತೆ. ಇಂದಲ್ಲ ನಾಳೆ ನೀವೇ ನನ್ನನ್ನ ಹುಡ್ಕೊಂಡು ಬರ್ತೀರಿ. ತೆಗೆದುಕೊಳ್ಳಿ ನಿಮ್ಮ ಬ್ಯಾಗನ್ನು. ಪದ್ಮ, ನನ್ನ ನಿನ್ನ ಪ್ರೇಮ ಈ ಜನ್ಮದಲ್ಲಾದರೂ ಸಾಧ್ಯವಿಲ್ಲದಿದ್ರೆ ಮುಂದಿನ ಜನ್ಮದಲ್ಲಾದರೂ ನಾವಿಬ್ಬರು ಒಂದಾಗೋಣ. ಹಾ, ತೆಗೆದುಕೊಳ್ಳಿ ನಿಮ್ಮ ಈ ಹಣ ತುಂಬಿದ ಬ್ಯಾಗನ್ನು.
ಶಬಾಷ್ ಮಿಸ್ಟರ್ ಶಾಂತೇಶ್, ಶಬಾಷ್. Very good my boy, very good. ಅಂತೂ ನನ್ನ ಮಗಳ ವರ ಪರೀಕ್ಷೆಯಲ್ಲಿ ನೀನು ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದೀಯ.
ಶಾಂತೇಶ್, ಹೆದರಬೇಡ, ಇದೇ ತಿಂಗಳ ನಿನ್ನ ಕೊನೆಯಲ್ಲಿ ನಿಮ್ಮ ಮದುವೆ ಮಾಡಿಬಿಡ್ತೀನಿ. ಏನಂತೀರ?
ಅಪ್ಪ, ಏನಪ್ಪ ನೀನ್ ಹೇಳ್ತಿರೋ ಈ ಮಾತು ಸತ್ಯ ಏನಪ್ಪ? ನಂಬಬಹುದೇ ನೀನು ವಾಣಿಯನ್ನ?
ಯಾಕೆ, ನನ್ನ ಮಾತು ಮೇಲೆ ನಿನಗೆ ವಿಶ್ವಾಸವಿಲ್ವೇ? ಆ ಶಾಂತೇಶನ್ ಕೈಯಲ್ಲಿರೋ ಬ್ಯಾಗನ್ನು ಸ್ವಲ್ಪ ಓಪನ್ ಮಾಡಿ ನೋಡಿ, ನಿಮಗೆ ಅರ್ಥ ಆಗತ್ತೆ.
ನೋಡಿ, ಎಷ್ಟೇ ಆದರೂ ನೀವು ಮುಖ್ಯ ನ್ಯಾಯಾಧೀಶರು. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾ ಹಾ ಇದೇನು ಸರ್, ಬ್ಯಾಗಲ್ಲಿ ಬಾಳೆಹಣ್ಣು, ಹೂವು, ಕುಂಕುಮ, ಅರಿಶಿನ?
ಹೌದು ಶಾಂತೇಶ್, ಅವೆಲ್ಲವೂ ಆ ಸೌಭಾಗ್ಯದ ಸೂಚಕದ ವಸ್ತುಗಳು. ನೋಡಪ್ಪ, ನನ್ನ ಮಗಳ ಕೈ ಹಿಡಿಯುವ ಹುಡುಗ ಗುಣಕ್ಕೆ ಆಸೆ ಪಡ್ತಾನೋ ಇಲ್ಲ ಹಣಕ್ಕೆ ಆಸೆ ಪಡ್ತಾನೋ ಅನ್ನೋದನ್ನ ನಾನು ಸ್ವಲ್ಪ ಪರೀಕ್ಷೆ ಮಾಡಿದೆ ಅಷ್ಟೇ. ನನ್ನ ದಯವಿಟ್ಟು ಬೇಜಾರಾಗಿದ್ರೆ ಕ್ಷಮಿಸಪ್ಪ. ಇರಲಿ, ಇದೇ ತಿಂಗಳ ಕೊನೆಯಲ್ಲಿ ನಿಮ್ಮಿಬ್ಬರ ಮದುವೆ ನಾನೇ ಮಾಡ್ತೀನಿ. ಎಲ್ಲ ಖರ್ಚು ವೆಚ್ಚಗಳನ್ನು ನಾನೇ ನೋಡ್ಕೊಳ್ತೇನೆ. ಏನಂತೀರ? ಪದ್ಮ, ನಾನು ಸ್ವಲ್ಪ ಕೆಲಸ ಇದೆ ಅಮ್ಮ, ನಾನು ಮಾರ್ಕೆಟ್ಗೆ ಹೋಗಿ ಬರ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಶಾಂತೇಶನಿಗಾಗಿ ಚಹಾ, ಕಾಫಿ ಏನಾದರೂ.
ಸರಿಯಪ್ಪ, thank you ಅಪ್ಪ, thank you so much. Shantesh ನೋಡಿ, ನಮ್ಮ ಡ್ಯಾಡಿ ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡಿದ್ದಾರೆ, ನಿಮ್ಗೆ ಕಾಫಿನೋ ಇಲ್ಲ ಟೀನೋ ಈಗಲೇ ಹೋಗಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ನಿಲ್ಲು ಪದ್ಮ, ನನಗೆ ಕಾಪಿ ಬೇಡ ಪದ್ಮ.
ಏ?
ಕೆಂಪು ತುಂಬಿರುವ ನಿನ್ನ ತುಟಿಗಳಿಂದ ಒಂದು ಮುತ್ತು ಕೊಟ್ಟರೆ ಸಾಕು.
ಮುತ್ತ? ಹೋಗಿಪ್ಪ, ಅದೆಲ್ಲ ಈಗಲ್ಲ, ನಾವಿಬ್ರು ಮದ್ವೆ ಆದ್ಮೇಲೆ. ಅಲ್ಲಿವರೆಗೂ ಏನು ಕೇಳಬೇಡಿ ನೀವು, ನಾಚಿಕೆ ಆಗುತ್ತೆ ನಂಗೆ.
ಹಾಗಾದರೆ ನಿನ್ನ ನವಿಲಿನ ನೃತ್ಯ ನೋಡಬಹುದಾ?
चांद चांद से होती है, सितारों से नहीं। चांद चांद से होती है, सितारों से नहीं। मोहब्बत एक से होती है, हजारों से नहीं। I love you Shantesh, I love you.
I love you too.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನನ್ನಲವೇ ನೀ ಬಾರೆ, ನನ್ನ ಚೆಲುವೆ ಬಳಿಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿವಾರ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ತಡವಾದಿನಿ ಬೆಳಗಾದಿನಿ, ನನ್ನ ಉಸಿರಿಗೆ ಉಸಿರಾಗಿನಿ, ನೀನೇ ನೀನು, ನೀನೇ ನೀನು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀವಾರ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀವಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಗೆಳೆಯ, ಓ ಗೆಳೆಯ ನನ್ನ ಗೆಳೆಯ.
ನನ್ನ ಉಸಿರಲಿ ಉಸಿರಾಗಿ ನೀನು. ಶಾಂತೇಶ್, ಏನೋ ಬೇಕಂದ್ರಲ್ಲ?
ಮುತ್ತು ಮುತ್ತು.
ಮುತ್ತು! ಅಯ್ಯಯ್ಯೋ, ನಾಚಿಕೆ ಆಗುತ್ತೆ.
ಸಿಹಿ ಮುತ್ತಿನ ಕಾಣಿಕೆ ನೀವಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀವಾರ ನನ್ನ ಸನಿಹಕ್ಕೆ.
ಮನಸ್ಸೆಲ್ಲವೋ ಬೆಳಕಾಯಿತೋ, ನೀ ಬಂದ ಹಾಡಿ ಬೆಳಕಾಯಿತೋ.
ಹೇ ಹೇ ಲಾ ಲಾ, ಹೇ ಹೇ.